ಶಿವಮೊಗ್ಗದಲ್ಲಿ ಚಲನಚಿತ್ರ ದಸರಾವನ್ನ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಉದ್ಘಾಟಿಸಿದರು. ಇನ್ನು ಉದ್ಘಾಟನೆ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಲ್ಟಿಪ್ಲೆಕ್ಸ್ ಟಿಕೆಟ್ ದರ ಗರಿಷ್ಠ ಇನ್ನೂರು ರೂಪಾಯಿ ನಿಗದಿ ವಿಚಾರವಾಗಿ ಮಾತನಾಡಿದರು. ಸರ್ಕಾರದ ಈ ನಿರ್ಧಾರ ಕುರಿತು ಹೈಕೋರ್ಟ್ನಲ್ಲಿ ಪ್ರಶ್ನಿಸಲಾಗಿದೆ. ಅವರಿಗೆ ಪ್ರಶ್ನಿಸುವ ಅವಕಾಶವಿದೆ. ಅದನ್ನ ಸರ್ಜರ ತಡೆಯಲಾಗುವುದು. ಹಾಗಾಗಿ ಸುಮ್ಮನೆ ಕೂರಲು ಆಗದು. ಹೈಕೋರ್ಟ್ಗೆ ನಮ್ಮ ವಕೀಲರು ಸರ್ಕಾರದ ನಿಲುವನ್ನ ತಿಳಿಸಿದ್ದಾರೆ. ಟಿಕೆಟ್ ದರ ನಿಗದಿಯ ಸರ್ಕಾರದ ನಿರ್ಧಾರವನ್ನ ಸಮರ್ಥಗೊಳಿಸಿದ್ದಾರೆ. ವಿಷಯ ಕೋರ್ಟ್ನಲ್ಲಿರುವ ಕಾರಣ ಹೆಚ್ಚು ಮಾತನಾಡೋದಿಲ್ಲ. ರಸ್ತೆಯ ಗುಂಡಿಗಳನ್ನ ಮುಚ್ಚದಿರುವ ವಿಷಯವಾಗಿ ಈ ಬಗ್ಗೆ ಸರ್ಕಾರ ಈಗಾಗಲೇ ಗಮನ ಹರಿಸಿದೆ. ಅಷ್ಟೇ ಅಲ್ಲ, ಗುಂಡಿ ಮುಚ್ಚಲು ಅಗತ್ಯವಾದ ಅನುದಾನವನ್ನ ಬಿಡುಗಡೆ ಮಾಡಿದೆ. ಆದರೆ ಮಳೆಗಾಲ ಇರುವ ಕಾರಣ ಕೆಲಸ ಸ್ವಲ್ಪ ತಡವಾಗಿದೆ. ಹಾಗಂತ ನಾವು ಸುಮ್ಮನೆ ಕೂರೋದಿಲ್ಲ. ಮಳೆ ನಿಂತ ತಕ್ಷಣ ಕಾಮಗಾರಿ ಆರಂಭಿಸ್ತೇವೆ ಅಂತ ಮಧು ಬಂಗಾರಪ್ಪ ಹೇಳಿದ್ರು.
ಅವಾಗ ಹೇರ್ಸಿರ್ತಾವೆ ಪರ್ಮನೆಂಟ್. ಅವಾಗ ಇದು ಟೆಂಪ್ರವರಿ, ಇದು ಅದೇ ಇದು ಟೆಂಪ್ರವರಿ, ಅದಕ್ಕೆ ಹೋಯ್ತು. ಅಪ್ಪ ಅದು ತೋರಿಸ್ಬೇಡಪ್ಪ ಅವ್ರಿಗೆ, ಅವ್ರು ನನ್ನ ಫ್ರೆಂಡ್ ಆಮೇಲೆ. ಓಕೆ, ಹೌದಲ್ಲ, ವೆರಿ ನೈಸ್. ಚಿಕ್ಕಪೇಟೆ, ಚಿಕ್ಕಪೇಟೆ. ಇಲ್ಲ ಇಲ್ಲ ಇಲ್ಲ, ಮೆಸೇಜ್ ತಪ್ಪಾಗಿದೆ. ನೀವು ಕಾರ್ಪೊರೇಷನ್, welcome to corporation ಅಧ್ಯಕ್ಷ. Right, thank you.
Royal Collection Mega offer alert. Buy products worth rupees two thousand nine hundred ninety-nine. Get a stylish watch worth rupees three hundred ninety-nine free. All types of caps, watches, belts, sunglasses, leather wallet, woolen caps. Our collection included trendy sunglasses, stylish caps, premium leather belt, smart leather wallets, branded watch, woolen caps. Visit us at City Center, Nehru Road, Shimoga. Contact us double seven six zero seven three four one seven.
ಸರ್, ಈಗ ಇವತ್ತು ಚಲನಚಿತ್ರ ದಸರಾ ಉದ್ಘಾಟನೆ ಮಾಡ್ತಿದ್ದೀರಿ.
ಹೌದು,
ಅಂದ್ರೆ ನಮ್ಮ ಶು ನಿಮ್ಮ ಸರ್ಕಾರನೇ ಒಂದು ಸಿನಿಮಾ ಟಿಕೆಟ್ಗಳ ವಿಚಾರಕ್ಕೆ ಒಂದು ಕಾಯಿ ಕಾನೂನು ತಗೊಬಂದಿತ್ತು. ಅದಕ್ಕೆ ಹೊಂಬಾಳೆ ಫಿಲ್ಮ್ಸ್ ಮತ್ತೆ ಮಲ್ಟಿಪ್ಲೆಕ್ಸ್ ಅಸೋಸಿಯೇಷನ್ ಅವರು ಸ್ಟೇ ತಗೊಬಂದಿದ್ದಾರೆ.
ಮಲ್ಟಿಪ್ಲೆಕ್ಸ್ ದರ ಇನ್ನೂರು ರೂಪಾಯಿ ದಾಟಬಾರ್ದು ಅಂತ,
ಹಾಂ.
ಅಂದ್ರೆ ಈಗ ಬಡವರಿಗೆ ಅನುಕೂಲ ಆಗಲಿ ಸರ್ಕಾರ ಅದನ್ನ ವೆಕೇಟ್ ಮಾಡ್ಸಕ್ಕೆ ಏನ್ ಹೆಂಗ್ ಏನ್ ಮಾಡ್ಬೋದು ಸರ್?
ಏಕರೂಪ ದರ ಇರಲಿ ಅಂತ ಹೇಳ್ಬಿಟ್ಟು ಅಂತ.
ನೆಕ್ಸ್ಟ್ ಸರ್ಕಾರ ನಾಳೆ ಹೇಗಿರುತ್ತೆ?
ಈಗ ಕಾನೂನು ಮಧ್ಯ ಬಂದಿರೋದ್ರಿಂದ ನಾನು ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಅದನ್ನು ನೋಡೋಣ, ಅದನ್ನು ನೋಡೋಣ ಯಾವ ರೀತಿ ಬರುತ್ತೆ, ಏನು ವಿಚಾರ ಯಾವ್ದ್ರ ಮೇಲೆ ಕೊಟ್ಟಿದ್ದಾರೆ ಅಂತೇಳಿ. ಕಾನೂನಲ್ಲಿರೋದ್ರಿಂದ ನಾವು ಮಾತಾಡೋದು ಸ್ವಲ್ಪ ತಪ್ಪಾಗ್ಬೋದು. ನೋಡೋಣ, ಅದನ್ನು ನೋಡಿ ನೋಡ್ಕೊಂಡು ಹೇಳ್ತೇನೆ.
ಅಲ್ಲ ಸರ್, ಈಗ ಜನ ಥಿಯೇಟ್ರಿಗೆ ಹೋಗೋದೇ ಕಡಿಮೆ ಆಗಿದೆ. ಆ ಆ ನಿಟ್ಟಿನಲ್ಲಿ ಥಿಯೇಟ್ರಿಗೆ ಜನ ಸೆಳಿಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರನೇ ಸರ್ಕಾರ ಈ ದರ ನಿಗದಿಪಡಿಸಿತ್ತು.
ಫಿಲ್ಮ್ ಚೇಂಬರ್ ಕೂಡ ಸ್ವಾಗತ ಮಾಡಿತ್ತು ಆ ನಡೆನ.
ಸಿ ಸಿ ಸಿ
ಫಿಲ್ಮ್ ಚೇಂಬರ್ ಕೂಡ ಸರ್ಕಾರ ನಿರ್ಧಾರ ಸ್ವಾಗತ ಮಾಡಿತ್ತು.
ಹೌದು, ಈಗ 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 ಬೇರೆಯವರು ಬೇರೆ ಮಾಡೇ ಮಾಡ್ತಾರೆ ಕಾನೂನು ಹೋರಾಟ.
ಈಗ ಸರ್ಕಾರನೇ ಕಾನೂನು ಹೋರಾಟ ಮಾಡ್ಬೋದಲ್ಲ ಮುಂದೆ?
ಬಡವ್ರ ಪರವಾಗಿ ಅದನ್ನು ಏನು ಕಾನೂನುಬದ್ಧವಾಗಿ ಮಾಡಬೇಕೋ ಅದು ಮಾಡ್ತಾರೆ. ಬಟ್ ಬೇರೆಯವರಿಗೆ ಅಧಿಕಾರ ಇಲ್ಲ ಅಂತಲೂ ಹೇಳೋಕ್ಕಾಗಲ್ವೇ? ಕರೆಕ್ಟ್ ತಾನೇ? ಸೊ ಇದು ಕೋರ್ಟಲ್ಲಿ ಇರೋದ್ರಿಂದ ನಾನು ಏನೇ ಹೇಳಿದ್ರು ತಪ್ಪಾಗುತ್ತೆ. ಬಟ್ ಕಾನೂನು ಪರವಾಗಿ ಚಲನಚಿತ್ರ ರಂಗದವರ ಬೇಡಿಕೆಗಳು ಮತ್ತು ಸರ್ಕಾರದ ನಿರ್ಧಾರಗಳ ಪರವಾಗಿ ಕಾನೂನು ಹೋರಾಟವನ್ನು ನಾವು ಮಾಡೋದು ಮಾಡ್ತೀವಿ.
ಸರ್, ಈಗ ಶಿವಮೊಗ್ಗ ಜಿಲ್ಲೆಯಲ್ಲಿ ಚಡ್ಡಿ ಗ್ಯಾಂಗ್ ಹಾವಳಿ ಬಹಳ ತುಂಬಾ, ಚಡ್ಡಿ ಗ್ಯಾಂಗ್ ಕಳ್ತನ ತುಂಬಾ ಜಾಸ್ತಿ ಆಗ್ತಿದೆ ಸರ್.
ಹಾಂ,
ಈಗ ನಿನ್ನೆ ರಾತ್ರಿ ಕೂಡ ಒಡ್ಡಿನ ಕೊಪ್ಪದಲ್ಲಿ ಕಳ್ತನ ಆಗಿದೆ.
ನಾನು ನಾನು ಹಾಂ
ಶಿವಮೊಗ್ಗ ನಗರ ಮತ್ತೆ ಭದ್ರಾವತಿಯಲ್ಲಿ ತುಂಬಾ ಕಡೆ.
ಎಸ್ ಪಿ ಎಸ್ ಪಿ ಅವರಿಗೆ ನಿನ್ನೆ ಸಾಯಂಕಾಲ ಮಾತಾಡಿದೆ. ಒಂದು ರಿವ್ಯೂ ಮಾಡಿಬಿಟ್ಟು ನನಗೊಂದು ರಿಪೋರ್ಟ್ ಕೊಡಿ ಅಂತೇಳಿ. ಆದಷ್ಟು ಬೇಗ ಅದನ್ನು ಅವರು ಮಾಡ್ತಾರೆ. ಅದನ್ನು ನಾನು ಇವತ್ತು ಬೆಳಗ್ಗೆ ಬೇರೆ ವಿಚಾರಕ್ಕೂ ಮಾಡಿದ್ದೆ. ಬಟ್ ನಿನ್ನೆ ಸಾಯಂಕಾಲ ಸುಮಾರು ಏಳು ಗಂಟೆಗೆ ಮೈಸೂರಿಂದ ಬರಬೇಕಾದ್ರೆ ಅವ್ರಿಗೆ ಮಾತಾಡ್ಕೊಂಡಿದ್ದೀನಿ. ಒಂದು ರಿವ್ಯೂ ಮಾಡಿಬಿಟ್ಟು ಒಂದು ತೊಗೊಂಡು ಒಂದು some kind of a strict action ಮಾಡೋದು ಒಳ್ಳೇದು. ಅದು
ಈ ರಸ್ತೆ ಗುಂಡಿಗಳು ವಿಚಾರ
ಗುಂಡಿಗಳ ವಿಚಾರ ಸಿ ಏನಾಗ್ತದೆ, ದುಡ್ಡು ಈಗ ನನಗೆ ಬಿಡುಗಡೆ ಆಗಿದೆ, ನನ್ನ ಸೊರಬದ ಫಾರ್ ಎಕ್ಸಾಂಪಲ್. ಬಟ್ ಮಾಡೋದಕ್ಕೆ ಮಳೆ ಬಿಡ್ತಾ ಇಲ್ಲ, ಸ್ವಲ್ಪ ಜನರ ಒತ್ತಡ ಇದೆ. ನಾನು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಹೊಳವಾದ ತಕ್ಷಣ ಮಾಡಿರೋದು ಕೆಲಸ ಬಾಳಿಕೆ ಬರಲಿಲ್ಲ ಅಂದರೆ ತಪ್ಪಾಗ್ಬಿಡುತ್ತೆ. ಅದಕ್ಕೆ ಆದಷ್ಟು ಬೇಗ ಇದನ್ನು ಸಿ ಎಮ್ ಅವರೇ ನಿರ್ಧಾರ ಮಾಡಿರೋದ್ರಿಂದ ಇಡೀ ಬೆಂಗಳೂರಲ್ಲಿ ಒಂದು ತಿಂಗಳು ಒಂದೂವರೆ ತಿಂಗಳು ಕೊಟ್ಟಿದ್ದಾರೆ, ಇಡೀ ರಾಜ್ಯದಲ್ಲೂ ಕೂಡ ಇರೋದ್ರಿಂದ ನಾವು ಅದನ್ನು ಆದಷ್ಟು ಬೇಗ ಮಾಡ್ತಕ್ಕಂಥದ್ದು ನಾವು ಮಾಡ್ತೀವಿ. ಅದು ಭಾಳ ಅವಶ್ಯಕತೆ ಇದೆ ಅದು. ಆಮೇಲೆ ಏನಾಗಿದೆ, ತುಂಬ ಈ ಸತಿ ಅರ್ಲಿ ಮಾನ್ಸೂನ್ ಮಾನ್ಸೂನು ಲೇಟು, ಜಾನ್ವರಿಗೂ ಕೂಡ ಈ ಸತಿ ಮಳೆ ಬಂದಿದ್ದು ನಿಮಗೆ ಗೊತ್ತಿದೆ ಈ ವರ್ಷ. ಸೊ ಕ್ವಾಲಿಟಿ ಆಫ್ ವರ್ಕ್ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ. ಬಟ್ ಆದಷ್ಟು ಬೇಗ ಇದು ನಿರ್ಧಾರವನ್ನು ತಗೊಳ್ತಕ್ಕಂಥ ಕೆಲಸವನ್ನು ಮಾಡೋಣ.
ಸರ್, ಸಾಗರನ ಜಿಲ್ಲಾ ಕೇಂದ್ರ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಹೋರಾಟ ನಡೀತಾ ಇದೆ.
ಅದು ಅವ್ರ ಹೋರಾಟಗಾರರಿಗೆ ಬಿಡ್ತೀನಿ ನಾನು, ಅದ್ರ ಬಗ್ಗೆ ಎಲ್ಲ ಜಾಸ್ತಿ ಜನರು ಏನು ಹೇಳ್ತಾರೆ ಅದ್ರ ಬಗ್ಗೆ ನಾವು ಜೊತೆಗಿರ್ತೀವಿ. ಹಾಂ, ಓಕೆ.